ಇತ್ತಲು ಗದ್ದಿದು ಕರ್ಣ ಅರ್ಜುನರಿಗೆ ಹತ್ತಿದು ಕಾಳಗ ವಿಳೆ ಬಾಯ್ ಬಿಡಲಿ ತೆರದು ಮತ್ತೆ ವಿಭಾಡಿಸುವುದರೆ ಗಜರುತ್ತಲೆ ಮೂದಲಿಸಿ ಮಾತಾಡಿದ ರಾಗ.
ಸೂತನ ಮಗನೇ, ಕೆಲವು ಸೂತನ ಮಗನೇ, ನೀ ಕಲಹದೊಳತಿ ಸಾಹಸಿಗನೇ, ತಲೆಯನು ನೀ ಕಲಿಗುವುದು ಮಿನ್ನಲೆ ತಲೆ ಕಾಣಲು
ಎಲ್ಲವ ಸೂತನ ಮಗನೇ, ನೀನು ಕಲಹದಲ್ಲಿ ಸಾಹಸಿಗನೇ ಎನ್ನುವ ವಿಚಾರವನ್ನು ಪರೀಕ್ಷಾ ರಂಗದಿಂದ ಮೊದಲುಗೊಂಡು ತಿಳಿದವನು ಈ ಅರ್ಜುನ.
ಏನು? ಹ್ಮ್. ಹಾ. ಓಹೋ.
ನಿನ್ನ ತಾಕತಕ್ಯತೆ, ರಣ ಪ್ರೌಢತೆ ಇದುವರೆಗೆ ಯಾವ ರಣಕ್ಷೇತ್ರದಲ್ಲಿ ಬೇರೆ ಸಿದ್ಧಿ ಎನ್ನುವ ವಿಚಾರವನ್ನು ಚೆನ್ನಾಗಿ ಯೋಚನೆ ಮಾಡಿಕೊ.
ಹ್ಮ್. ಹ್ಮ್. ಹಾ. ಏನು?
ನಾನು ಹಾಗಲ್ಲ, ಪರಶಿವನನ್ನು ಶಕ್ತಿ ಭಕ್ತಿಗಳ ಮೂಲಕ ಮೆಚ್ಚಿಸಿ ಬೇಕಾದ ಶರಗಳನ್ನು ಸಂಗ್ರಹ ಮಾಡಿ ಶರೀರ ಸಮೇತನಾಗಿ ಸ್ವರ್ಗಲೋಕಕ್ಕೆ ಹೋಗಿ ನಿವಾತ ಕವಾಟಾದಿಗಳ ತಲೆಯಲ್ಲಿ ಭೇದಿಸಿ ದೇವತೆಗಳಿಗೆ ಸುಖ ಕರುಣಿಸಿದಂತಹ ವಿಕ್ರಮಿ ಪಾತಾಳ ಲೋಕದಲ್ಲಿಯೂ ಹೆಗ್ಗಳಿಕೆಯನ್ನು ಗಳಿಸಿದ್ದೇನೆ.
ಹ್ಮ್. ಒಳ್ಳೆಯದು. ಹಾ. ಹಾ. ಓಹೋ. ಹ್ಮ್. ಹ್ಮ್.
ಆದುದರಿಂದ ಪಡವಿಯಲ್ಲಿಯೇ ಅಗ್ಗಣಯ್ಯ ಅರ್ಜುನ ಎನ್ನುವ ಹೆಸರಿಗೆ ಪಾತ್ರನಾದವ ಆತ್ಮ ಪ್ರಶಂಸೆ ಎಂದು ಯೋಚನೆ ಮಾಡಿಕೊಳ್ಳಬೇಡ.
ಏನು? ಹ್ಮ್. ಹ್ಮ್. ಹ್ಮ್.
ನಾನು ಹೇಳಿದಂತಹ ಮಾತು ಆಹುದಾ ಅಲ್ವೋ?
ಹ್ಮ್.
ಮಾರ್ಮಲತರೆ ನೋಡಬಹುದು.
ಬಿಡು ಬಿಡುದ ಗೆಲಬಾರ್ಥ.
ಬಿಡು ಬಿಡುದಾಗೆಲ ಪಾರ್ಥ, ನೀ ಪುಟವಿಯೊಳಧಿಗವ ಅರ್ಥ. ಕಡುಗಲಿ ಎಂಬ ಪರವು ಎನ್ನೊಡನದುದಲ್ಲದು ಸ್ಥಿರವು.
ಅರ್ಜುನ, ನೀನು ಸೂತಪುತ್ರನೆಂದು ಹೇಳಿದಾಗ ನಾನೇನು ಕುಗ್ಗುವುದಿಲ್ಲವೋ? ನನಗಾ ಚಿಂತೆಯೇ ಹೋಗಿದೆ. ಒಂದು ಕಾಲದಲ್ಲಿ ನಾನು ಯೋಚಿಸುವಂತ ದಿನಗಳಿತ್ತು. ಏನು ಮಾಡೋಣ ಹೇಳು, ಅದೆಲ್ಲ ಕಳೆದು ಹೋಗಿದೆ. ಈಗ ಸೂತಪುತ್ರನೆಂದು ಯಾರು ಹೇಳಿದ್ರು ನನಗದು ಅಭಿಮಾನವಾಗುತ್ತಾ ಇದೆ. ಆ ಮಾತಿಗೆ ನಾನು ನೋಯೋದಿಲ್ಲ. ನನ್ನನ್ನು ಹೀನಾಯವಾದ ದೃಷ್ಟಿಯಲ್ಲಿ ಕಂಡುಕೊಂಡು ಈ ತರ ವಿಚಾರ ಏನು ಗೊತ್ತು ಎಂದು ಹೇಳಿಬಿಟ್ಟೆಯಲ್ಲ. ನೀನು ಪೊಡವೆಯಲ್ಲಿ ಎಷ್ಟು ಸಮರ್ಥ ಎಂಬುದು ಲೋಕ ಈ ಮೊದಲೇ ಕಂಡಾಗಿ ಹೋಗಿದೆ. ಸ್ವರ್ಗಕ್ಕೆ ಹೋದ ವಿಚಾರವಾಗಲಿ, ಪರಮೇಶ್ವರನ ಮೆಚ್ಚಿಸುವ ವಿಚಾರವಾಗಲಿ, ನಿಜವಾಗಿ ಈಶ್ವರನ ಯುದ್ಧಕ್ಕೆ ಬಂದದು ಎಂದು ಗೊತ್ತಿರ್ತಿದ್ರೆ ನೀನು ಹೋರಾಡುತ್ತಿದ್ದೀಯೇ ಹೇಳು?
ಅಗತ್ಯ ಇರಲಿಲ್ಲ ನನಗೆ.
ನೀನು ಹೋರಾಡಿದ್ದು ಕೇವಲ ಕಿರಾತದಲ್ಲಿ. ಆದ ಕಾರಣ ಈ ಅಗ್ಗಳಿಕೆಯ ಮಾತು ನನ್ನಲ್ಲಿ ನಿನ್ನದು ಖಂಡಿತ ಸಲ್ಲದು. ನೀನು ಪೊಡವೆಯಲ್ಲಿ ಸಮರ್ಥರೇ ಹೌದಾಗಿದ್ರೆ ಅದನ್ನು ನನ್ನಲ್ಲಿ ತೋರಿಸು.
ತಡುವೆಯ ಸಹಾಯಕ
ನಾಯಕ ತೊಡುವ ವಿಚಾರ ನಾಯಕ ತೊಡುವ ವಿಚಾರ ರಾಧೇಯಗ ಬರುವುದೇ ಪುರಾಯ ಕಾಯೋರರಿ ನಿನಗೆ ನೀ ಸಾಯದೆ ನಡೆ ಈ ಮನೆಗೆ.
ಕರ್ಣ ಸಹಾಯಕ ತೊಡುತ್ತೇನೆ ಎನ್ನುವಂತೆ ರಣಕ್ಕೆ ಬದ್ಧ ಕಂಕಣನಾಗಿ ಯುದ್ಧಕ್ಕೆ ಸಿದ್ಧನಾದಿ. ಸಹಾಯಕ ತೊಡುವ ವಿಚಾರ ರಾಧೇನಂತಹ ನಿನಗೆ ಎಲ್ಲಿ ತಿಳಿದಿದೆ ಹೇಳು?
ಹೌದೇ?
ತಿಳಿಯುತ್ತಿದ್ರೆ ಈ ಹಿಂದಿನ ಕೆಲವೇ ಯುದ್ಧ ಪ್ರಕರಣದಲ್ಲಿ ನೀನು ಮೈಮರೆತು ಹೋಗುತ್ತಿರಲಿಲ್ಲ.
ಹಾ ಹಾ
ಘೋಷಯಾತ್ರೆಯನ್ನು ನೆನಪಿಸಿಕೋ, ಗೋಗ್ರಹಣವನ್ನು ನೆನಪಿಸಿಕೋ.
ಹಾ ಓ
ಅಲ್ಲೆಲ್ಲ ತಲೆಮರೆಸಿ ಬಂದವ ಅಂತ ಆದ್ರೆ ನಿನ್ನಲ್ಲಿ ಸಹಾಯಕ ತೊಡುವ ವಿಚಾರ ಏನಿದೆ?
ಹಾ ಹ್ಮ್ ಹಾ ಏನು?
ಯಾವುದೇ ಇಲ್ಲ. ಆದ್ರೆ ಒಂದು ವಿಚಾರದಲ್ಲಿ ನಾನು ತಲೆದೂಗುತ್ತಾ ಇದ್ದೇನೆ.
ಯಾಕೆ?
ಮೂರು ಲೋಕದ ವಿಜಯಿಯಾದ ಪಾರ್ಥನ ಸಮಕ್ಷಮದಲ್ಲಿ ತನ್ನ ಯುದ್ಧ ಪ್ರವಣತೆಯನ್ನು ತೋರಿಸಬೇಕು ಎನ್ನುವಂತೆ ಮುಂದಾಗಿದ್ಯಲ್ಲ.
ಹಾ ಹ್ಮ್ ಹಾ ಹ್ಮ್ ಹ್ಮ್
ಅಯ್ಯ, ಬದುಕಬೇಕು ನಿನ್ನಂತವರು, ಈ ಪ್ರಪಂಚದ ಬದುಕಬೇಕು ಬದುಕಬೇಕು ಎನ್ನುವ ಮನದಿಚ್ಛೆ ಇದ್ರೆ ಇದು ಅರ್ಜುನ ಯುದ್ಧ ಅಲ್ಲ, ಪ್ರಾಣೋತ್ಕರ್ಮಣ ಕಾಲದಲ್ಲಿ ನಿನ್ನನ್ನು ಕಾಯುವವರು ಯಾರೂ ಇಲ್ಲಿ ಇಲ್ಲ.
ಹ್ಮ್ ಹ್ಮ್
ಎಲ್ಲ ಬದುಕು ಆಸೆ ಇದೆಯೇ? ನಡೆ ನಿನ್ನ ಮನೆಗೆ.
ಹಾರಬೇಡ.
ಹಾರದಿರ ಕಟನರನಿಯ
ನಿನ್ನಪ್ಪ ಸ್ವರ್ಗಾಧಿಪ, ಹಾರ್ತಿಯನೋ ಸ್ವರ್ಗಕ್ಕೆ. ನೀನು ಹಾರಬೇಡ,
ನಾನು ಯಾರಿದವ ಈಗ ಹಾರಬೇಕು ಅಂತಿಲ್ಲ.
ಹಾರಬೇಡ, ಹಾರಬೇಡ. ಸ್ವರ್ಗಕ್ಕೆ ಹೋಗಿದ್ದರೆ ಮತ್ತೆ ಹಮ್ಮ ನಿನಗಿರಬಹುದು. ಆದರೆ ಕುರುಕ್ಷೇತ್ರ ರಣಧಾರಣೆಯಲ್ಲಿ ನೀನು ಯಾರನ್ನು ಹೇಗೆ ಗೆದ್ದಿದ್ದೆ ಎಂಬುದನ್ನು ನಿನ್ನ ರಥದಲ್ಲೇ ಇದ್ದಾನಲ್ಲ ಭಗವಂತ ಕೃಷ್ಣ, ಅವ ಚೆನ್ನಾಗಿ ತಿಳಿದಿದ್ದಾನೆ. ನೀನು ಅದನ್ನು ತಿಳಿಯಲಿಲ್ಲ. ಒಂದು ಸೂಕ್ಷ್ಮ ವಿಚಾರ ಹೇಳ್ತೇನೆ ಅರ್ಜುನ, ನಿನ್ನನ್ನು ನಾನು ತಿಳಿದಷ್ಟು ನನ್ನನ್ನು ನೀನು ತಿಳಿಯುತ್ತಿದ್ರೆ ಈ ಕಥೆಯೇ ಬೇರೆಯಾಗಿ ಹೋಗುತ್ತಿತ್ತು.
ಯಾವುದದು?
ನೀನದನ್ನು ತಿಳಿದಂತಹ ಪಾಮರನಾಗ ಕೂಡದು. ನಾನು ನಿನ್ನನ್ನು ತಿಳಿದಂತಹ ಪಾಮರದಲ್ಲ. ಆದ ಕಾರಣ ಸಾರಿ ಹೇಳ್ತೇನೆ, ಪರೀಕ್ಷಾರಂಗದ ವಿಚಾರ ನೀನು ತಿಳಿದಿದ್ದಾನೆ. ಅಲ್ಲಿ ನಿನ್ನೊಡನೆ ಹೋರಾಡುವುದಕ್ಕಾಗಿ ನಾನು ಮುಂದಾದಾಗ ನಿನ್ನವರು ನಿಮ್ಮವರು ನನ್ನನ್ನು ಆಕ್ಷೇಪಿಸಿದರು. ನನಗೆ ಆಗ ಅವಕಾಶ ಸಿಗಲಿಲ್ಲ. ಆದರೆ ಈಗ ಹಾಗಲ್ಲ ಅರ್ಜುನ, ನಾವು ಮುಖಾಮುಖಿಯಾಗಿದ್ದೇವೆ. ಸಾಯಕ ತೊಡುವಂತಹ ಬಿಡುವ ವಿಚಾರಗಳು ಕರ್ಣನ ಕೈ ಚಳಕ ಎಷ್ಟು ಎಂಬುದನ್ನು ಈ ರಣದಾರುಣಿಯಲ್ಲಿ ತೋರಿಸ್ತಾರೆ.
ಇತ್ಯರ್ಥಪಡಿಸುವ ಸಮಯ ಇದು.
ಕರ್ಣ.
ಕೂತು ಮಧರೆ, ಕೂತು ಮಧರೆ ಕರ್ಣ ಸುವರ್ಣ ಛಾದನೆ ಪ್ರೀತಿಯಲ್ಲಿ ಸಾಗಿದಕ್ಕೆ ಲಭಿಸಿದು ಫಲವು ಬಲ್ಲನೆ ಮಜರೆ.
ಮಜರೆ ಕೂತುರೇ ಕರ್ಣ, ಕೂತು ಮಜರೆ. ನಿಜವಾಗಿಯೂ ನಿನ್ನ ಪರಾಕ್ರಮವನ್ನ ಈ ತನಕ ಪ್ರಪಂಚ ಸರಿಯಾಗಿ ತಿಳಿದಿಲ್ಲವಾಗಿತ್ತು. ನಿನಗೂ ಪಾರ್ಥನಿಗೂ ನಡೆದಂತಹ ಕದನ ಕೋಲಾಹಲದಲ್ಲಿ ನೀನು ಮೆರೆಸಿರುವಂತಹ ಶೌರ್ಯವನ್ನು ಇದು ನಾನೇ ಕಣ್ಣಾರೆ ಕಂಡು ಬಣ್ಣಿಸುತ್ತಾ ಇದ್ದೇನೆ.
ಏನು ಸ್ವಾಮಿ?
ಕೌರವ ಅನ್ನ ಹಾಕಿ ನಿನ್ನನ್ನು ಸಾಕಿದ. ಆ ಕೌರವ ಅನ್ನ ಹಾಕಿದ್ದಕ್ಕೆ ಸಾರ್ಥಕವಾಯಿತು, ಸಾರ್ಥಕವಾಯಿತು.
ನಿಮ್ಮ ವಿರೋಧಿಯನ್ನು ಹೊಗಳಿದ್ಯಾರು?
ಎಂತ
ಯಾತುದನರವೈ ಯಾತುಧಾನರವೈರಿ ಪೊಗಳಿದ ಮಾತ ಕೇಳುತ್ತ ಪಾರ್ಥ, ಪೊಗಳಿದ ಮಾತ ಕೇಳುತ್ತ ಪಾರ್ಥ.
ಪೊಗಳಿದ ಮಾತ ಕೇಳಿ ಯಾತುಧಾನರ ವೈರಿ ಪೊಗಳಿದ ಮಾತ ಕೇಳುತ್ತ ಪಾರ್ಥ.
ಪೊಗಳಿದ ಮಾತ ಕೇಳುತ್ತ ಪಾರ್ಥ ಪಾರ್ಥ ಮನದಲ್ಲಿ ಕಾತರಿಸಿ, ಮನದಲ್ಲಿ ಕಾತರಿಸಿ, ಮನದಲ್ಲಿ ಕಾತರಿಸಿ ಧನು ಬಿಳುಹಿ, ಧನು ಬಿಳುಹಿ ದುಗುಡದೊಳ್ ಇರಂ ಮನದಲ್ಲಿ ಕಾತರಿಸಿ ದನು ವಿಳುಕಿ ದುಗುಡದುಳ್ ಇರಂ ದುಗುಡದೊಳಿರಲ್ ಹರಿನುಡಿದ.
ನನ್ನ ವಿರೋಧಿಯಂತಹ ಕರ್ಣನನ್ನು ಭಕ್ತರ ಬಂಧುವಾದಂತಹ ಈ ಮಹಾ ಸಿಂಧು ದಾನವ ವೈರಿ ಬಾಯಿ ತುಂಬ ಹೊಗಳಿದ, ಅಲ್ಲಿ ನನ್ನನ್ನು ತೆಗಳಿದ ಎನ್ನುವ ಪ್ರಶ್ನೆ ಇಲ್ಲ. ಕೃಷ್ಣಸ್ವಾಮಿಗೆ ಸಮ್ಮತವಾದಂತಹ ಯುದ್ಧ ನನಗೆ ವ್ಯರ್ಥ, ಬೇಡ, ಅಗತ್ಯ ಇಲ್ಲ. ನನ್ನ ಮನಸ್ಸು ಯುದ್ಧಕ್ಕೆ ಒಪ್ಪುವ ಹಾಗಿಲ್ಲ. ಎತ್ತಿದಂತಹ ಧನುಸ್ಸನ್ನು ಕೆಳಗಿಳಿಸಿ ಸುಮ್ಮನಿದ್ದ.